ಅಲ್ಲಿ ಯಾರೋ ಒಬ್ಬ ಅರ್ಚಾಡ್ತಾ ಇದ್ದಾನೆ. ಟ್ರವೇರ ಗಾಡಿ, ಚವೇರ್ಲೆ ಟ್ರವೇರ ಗಾಡಿ ಅಂತಿದೆಯಲ್ಲ, ಅದ್ರೊಳಗೆ ಕೂತ್ಕೊಂಡು ಡ್ರೈವರ್ ಅರ್ಚಾಡ್ತಾ ಇದ್ದಾನೆ ಯಾರಿಗೋ ಫೋನಲ್ಲೇ. ಇಷ್ಟು ದಿವಸ ಆ ಕಡೆ ಕಸ ಗುಡಿಸಿ ಗುಡಿಸ್ತಾ ಇದ್ರು, ಇವತ್ತು ಪಕ್ಕದಲ್ಲೇ ಕಸ ಗುಡಿಸ್ತಾ ಇದ್ದಾರೆ. ಮೊದಲು ಈ ಬೇಗ ಖಾಲಿ ಮಾಡ್ತಾಯಿದ್ರು, ಅಂದರೆ ಈ ಜಾಗ ಫಸ್ಟ್ ಖಾಲಿ ಮಾಡಿ ಗುಡಿಸ್ಬಿಟ್ಟು ಆಮೇಲೆ ಆ ಕಡೆ ಗುಡಿಸ್ತಾಯಿದ್ರು. ಇವತ್ತು ನಾನು ಕೂತಿರೋ ಜಾಗ ಕಡೆನೇ ಕೊನೆಯಲ್ಲಿ ಗುಡಿಸ್ತಾ ಇದ್ದಾರೆ. ಫಸ್ಟ್ ಆ ಕಡೆ ಗುಡಿಸಿ ಖಾಲಿ ಮಾಡಿಬಿಟ್ಟಿದ್ದಾರೆ, ಇವಾಗ ಗುಡಿಸ್ತಾರೆ. ನಾನು ಬರೋಷ್ಟ್ರೊಳಗೆ ಇದೆಲ್ಲ ಖಾಲಿ ಆಗೋಗಿರ್ತಿತ್ತು, ಇವತ್ತು ಮಾತ್ರ ಗುಡಿಸ್ತಾ ಇರೋದು. ಇವತ್ತು ಮೂರನೇ ತಾರೀಕು. K A zero three M K six two eight one ನಿಂತಿದೆ ಗಾಡಿ. ಮಂಜುಳಾ, ನಮ್ಮ ತಾಯಿ ಕಡೆಯಿಂದ ಮಂಜುಳಾ ಅವ್ರ ಪರ್ಮಿಷನ್ ತೊಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಪಂಚೆಗಳಂತೂ ಅವಾಗಿಂದ ಒಂದಲ್ಲ ಎರಡಲ್ಲ ಎಷ್ಟೊಂದು ಪಂಚೆಗಳು ನೋಡಿದ್ದೀನಿ, ಒಂದೆರಡು ಕ್ಯಾಪ್ಚರ್ ಮಾಡಿದ್ದೀನಿ, ಅಪ್ಲೋಡ್ ಕೂಡ ಮಾಡ್ತೀನಿ.
ಇವ್ರು ಗುಡಿಸಿರೋ ಚಂದ ನೋಡೋಗ್ರು. ಅದು ಯಾರಿಗೋ ಬೈಕೊಂಡು ಜೋರಾಗಿ ಸೌಂಡ್ ಮಾಡ್ಕೊಂಡು ಬರ್ತಾ ಇದ್ದ ಪೊಲೀಸ್. ಅಂದರೆ ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಶ್ರುತಾ ಬಳ್ಳಾಳ ಅಂಗಡಿ ಮುಂದೆ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾರಲ್ಲ, ನಾನು ಪೊಲೀಸ್ ಸ್ಟೇಷನ್ಗೆ ಹೋದರೆ ನನ್ನ ಎದುರಿಸಿ ಬೆದರಿಸಿ ಓಡಿಸ್ಬಿಡ್ತೀನಿ ಅಂತ. ಸೊ ಅದ್ರದ್ದು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾ ಇದ್ದಾರೆ ಇಲ್ಲಿ. ಅಂದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದರೆ ಹೆಂಗೆ ಎದುರಿಸಿ ಓಡಿಸ್ತೀನಿ ಅಂತ. ಆಗಲೇ ಹೇಳಿದ್ನಲ್ಲ, ಚವರ್ಲೆಟ್ ಟ್ರವರ್ ಅದರೊಳಗೆ ಕೂತ್ಕೊಂಡು ಒಬ್ಬ ಯಾರೋ ಜೋರಾಗಿ ಅರ್ಚಾಡ್ತಿದ್ದ ಫೋನ್ ಮಾಡಿ. ಒಬ್ಬಳೇ ಕಸ ಗುಡಿಸ್ತಾ ಇರೋದು ಆ್ಯಕ್ಚುಲಿ. ಅಂದರೆ ಏನಕ್ಕೆ ಒಬ್ಬಳೇ ಕಸ ಗುಡಿಸ್ತಾ ಇರೋದು ಅಂದರೆ ಇಲ್ಲಿ ಹೆಚ್ಚಿಗೆ ಹೊತ್ತಲ್ಲಿ ಹುಡುಗವನು ಹೆಚ್ಚಿಗೆ ಹೊತ್ತು ಇಲ್ಲಿ ಧೂಳು ಎಳಿಸ್ಬೋದು ಅಂತ. ಅಂದರೆ ಫಸ್ಟ್ ಒಂದು ಒಂದು ಸಾಲು ಗುಡಿಸ್ಕೊಂಡು ಹೋಗ್ಬಿಡ್ತಾಳೆ, ಮತ್ತು ಇನ್ನೊಂದು ಸಾಲು ಗುಡಿಸ್ಕೊಂಡು ಹೋಗ್ತಾಳೆ. ಹಂಗೆ ಒಬ್ಬಳೇ ಒಂದೇ ಸ ಪಕ್ಕ ಪಕ್ಕ ಗುಡಿಸ್ಕೊಂಡು ಗುಡಿಸ್ಕೊಂಡು ಹೋಗ್ತಾಳೆ. ಅಂದರೆ ಒಂದೇ ಒಂದು ಹೆಚ್ಚು ಹೊತ್ತು ಧೂಳು ಎದ್ದೇಳಿಸ್ಬೋದು ಅಂತ ದಸರಾ ಧೂಳು ಎದ್ದೇಳಿಸ್ತಾ ಇರೋದು. ನಾವು ಇಲ್ಲಿ ಆ್ಯಕ್ಚುಲಿ ರಾಜೇಶ್ ಊಟ ಇಸ್ಕೊಳಕ್ಕೆ ಬರ್ತೀನಲ್ವಾ, ಸೊ ರಾಜೇಶ ಊಟ ತಂದ್ಕೊಳ್ಳೋದು ಲೇಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಏಯ್ಟ್ ತರ್ಟಿ ಆಗಿರಬೇಕು ಟೈಮು. ಸೊ ನಿನ್ನೆ ಊಟ ತಂದಿಲ್ಲ. ಏನಕ್ಕೆ ಹೆಚ್ಚು ಟೈಮಲ್ಲಿ ಕಾಯ್ಕೊಂಡು ಕೂತ್ಕೊಂಡಿಲ್ಲ ಅಂತ. ಹೆಚ್ಚು ಎಷ್ಟು ಹೆಚ್ಚು ಎಷ್ಟು ಹೊತ್ತು ಇಲ್ಲಿ ಕಾಯ್ಕೊಂಡು ಕೂತ್ಕೊಂಡಿರ್ತೀನಿ ಅಷ್ಟು ಹೊತ್ತು ಇವರು ಧೂಳು ಎಳ್ಸೋದು ಅದು ಇದು ತೊಂದರೆ ಕೊಡೋದು ಎಲ್ಲ ಮಾಡ್ತಿರ್ತಾರೆ. ಆ್ಯಕ್ಚುಲಿ ಹಿಂದ್ಗಡೆ ಇಲ್ಲಿ ತೊಳೆಯೋ ಏನೋ ಹೇಳೋದು ಕ್ಲೀನ್ ಮಾಡೋ ನೆಪದಲ್ಲಿ ನೀರೆಲ್ಲ ಎರ್ಚ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಬೇರೆ ವೀಡಿಯೋ ಇದೆ, ತೋರಿಸ್ತೀನಿ. ನೀರು ಎರಚೋದು ಅದು ಮುಂದೆ ಮುಂದೆ ಧೂಳಾದರೆ ಹಿಂದ್ಗಡೆ ನೀರು ಎರಚಿ ನೀರು ನನಗೆ ಆರಬೇಕು, ಆ ಥರ ಮೇಲಿಂದ ನೀರು ಎರಚಿಸ್ತಾ ಇದ್ದಾರೆ. ಇಲ್ಲಿ ಇವಳು ಮುಂದ್ಗಡೆ ಧೂಳು ಎಳಿಸ್ತಾ ಇದ್ದಾಳೆ. ಸೊ ಇಲ್ಲಿ ಎಲ್ಲ ರೋಡೆಲ್ಲ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಆಟೋದಲ್ಲಿ ನಿಂತ್ಕೊಂಡಿರೋನು ಅಷ್ಟೇ.
ಬಳ್ಳಾಳ್ ಯಾವುದದು ಬೆಳ್ಳೆ ಅಂತ ಯಾವುದೋ ಒಂದು ಕಂಪ್ನಿ ಇದೆ, ನೀರಿನ ಬಾಟ್ಲು, ಅದಕ್ಕೆ ಕಂಪ್ನಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಶುದ್ಧ ಬಳ್ಳಾಳ ರೆಪ್ರೆಸೆಂಟ್ ಮಾಡ್ತಾ ಹೇಳೋದು. ಎಲ್ಲ ರಾಯಲ್ ಬ್ಲೂಗಳು ಅಷ್ಟೊತ್ತಿಂದ. ಅಲ್ಲಿ ಯಾರೋ ಪ್ರೊಟೆಸ್ಟ್ ಮಾಡ್ತಾವ್ರೆ, ಪುಟ್ಟಸ್ವಾಮಿ ಅಂತ ಆಟೋ ಹೋಯ್ತಾ ಇದ್ದೆ ನೋಡಿ. ಇಲ್ಲಿ ಯಾರೋ ಪ್ರೊಟೆಸ್ಟ್ ಮಾಡ್ತಾಯಿದ್ರು, ಅರ್ಚಾಡ್ತಿದ್ರು, ಪ್ರೊಟೆಸ್ಟ್ ಗಿಟೆಸ್ಟ್ ಅರ್ಚಾಡ್ತಿದ್ರು ಕೈ ಕೈ ಇಟ್ಕೊಂಡು. ಸೊ ನಾನು ಆ ಕಡೆ ನೋಡ್ತಾ ನಿಂತಿದ್ದೆ, ಇಲ್ಲಿ ಪಂಚವನ್ನೆಲ್ಲ ಸುಳೆ ಮಗ ಬನ್ನೆ ಬಾಳೆಹಣ್ಣು ಪರ್ಚೇಸ್ ಮಾಡ್ತಾನೆ ಅಂತ ಜೋರಾಗಿ ಕೂಕೊಂಡ. ತಿರುಗಿ ನೋಡ್ಬೇಕು ನಾನು ಆ ಥರ ಎದುರಿಸ ಎದುರಿಸ್ತಾರಲ್ಲ, ಧಮ್ಕಿ ಹಾಕ್ತಾರಲ್ಲ ಆ ಥರ. ನಮ್ಮ ಮುಖನ ಹಾಕಿ ಸುಳ ಮಗ ಅಂತಂದು. ಅಂದರೆ ಆಕೆ ಕಡೆ ಇದು ಮಾಡಿದ್ರೆ ಏನು ಮಾಡ್ತೀನಿ ಅಂತ ಆ ಬೋಳಿ ಮಗನ ಮುಖನ ತೋರಿಸ್ತಾ ತಿರುಗಿ ನೋಡಿ ನೋಡ್ಕೋಬೇಕು. ನಮ್ಮ ಎಂಥ ಮಿಂಡ್ರುಗುಟ್ ಸೂಳೆ ಮಕ್ಕಳು ಅಂದರೆ ಅಬ್ಬಬ್ಬಬ್ಬ ಹೇಳೋಕ್ಕಾಗಲ್ಲ. ಕಿಶೋರರ ಅವಳೆ ಅದೇ ಕೃಷ್ಣನ್ ಸವಾಸಕ್ಕೆ ಹೋದರೆ ಕಿಶೋರರು ಬಂದ್ಬಿಡ್ತಾರೆ ಅಂತ ಇದೆಲ್ಲ ಎದುರಿಸ್ತಾ ಇರೋದು ಧಮ್ಕಿ ಒಂಥರ. ರಾಯಬ್ಲು ಜೋಬ್ ನೋಡಿ, ಅದರ ನನ್ನ ಹತ್ರ ಜೇಬಲ್ಲಿ ದುಡ್ಡಿಲ್ಲ ಅಂತ. ಆ್ಯಕ್ಚುಲಿ ನನ್ನ ಜೇಬು ತೂತಾಗೋಗಿದೆ, ಅದರಿಂದ ಅದರಿಂದನೇ ಏನೋ ಇರ್ಬೋದು ಬಹುಶಃ. ಸೊ ಅಂದರೆ ನನ್ನ ಜೇಬಲ್ಲಿ ದುಡ್ಡಿಲ್ಲ ಅಂತ ಆ್ಯಟಿಟ್ಯೂಡ್ ತೋರಿಸ್ತಾ ಇರೋದು ಅವನು, ಜೇಬಿಂದ ಖಾಲಿ ಜೇಬು ಈಚೆಗೆ ತೆಗೆದು ಆಸ್ಪತ್ರೆ ಒಳಗೆ. ಆ್ಯಕ್ಚುಲಿ ಇದು ತೊಪ್ಪೆ ಇದೆ, ಸಗಣಿ. ಹಸುಗಳು ಬಂದಿರೋ, ಏನಕ್ಕೆ ಇಲ್ಲಿ ಹಸುಗಳು ಬಂದಿರೋದು ಅಂದರೆ, ಆ್ಯಕ್ಚುಲಿ ನಾನು ಊಟ ಇಸ್ಕೊಳ್ತೀನಲ್ಲ ಅಲ್ಲಿ ರಾಜೇಶ್ ಹತ್ರ, ಊಟ ಇಸ್ಕೊಂಡು ಬಂದಮೇಲೆ ಇಲ್ಲಿ ಕುತ್ಕೊಂಡು ಊಟ ಮಾಡ್ತೀನಿ ಪಾರ್ಕಿಂಗಲ್ಲಿ. ಪಾರ್ಕಿಂಗ್ ಊಟ ಮಾಡಿಕೊಂಡು ಅಲ್ಲಿ ಇಂದಿರಾ ಕ್ಯಾಂಟೀನ್ಲಿ ಹೋಗಿ ಕೈ ತೊಳ್ಕೊಳ್ತೀನಿ. ಇಲ್ಲಿ ಊಟ ಮಾಡ್ತೀನಿ ಅಥವಾ ಆ ಕಡೆ ಅಲ್ಲಿ ಮರ ಇದೆಯಲ್ಲ, ಅಲ್ಲಿ ದೂರ ಕಾಣ್ತಾ ಇದೆ ಹಳ್ಳಿ ಮರ ಇದೆಯಲ್ಲ, ಅಲ್ಲಿ ಕಟ್ಟೆಗಳಿದೆ, ಅಲ್ಲಿ ಕುತ್ಕೊಂಡು ಊಟ ಮಾಡ್ತೀನಿ. ಅಲ್ಲಿ ಜಾಸ್ತಿ ಜನ ಇದ್ದರೆ ಈ ಕಡೆ ಬಂದು ಇಲ್ಲಿ ಪಾರ್ಕಿಂಗಲ್ಲಿ ಊಟ ಮಾಡಿ ಅಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಹೋಗ್ತೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಆ್ಯಕ್ಚುಲಿ ಒಂದು ಕಾರು ಹೋಯ್ತು, ಧೂಳು ಎಳಿಸ್ಕೊಂಡು ಅದೆಲ್ಲ ಬೇಕು ಬೇಕಂತ ಮಾಡಿದ್ದು. ಸೊ ಈ ಥರ ಅಂದರೆ ಹಸುಗಳನ್ನ ಕೃಷ್ಣ ಚಾಮುಂಡಿ ಬೆಟ್ಟದ ದಾರಿ ಹೋಗೋ ಕೃಷ್ಣ ಅವನಲ್ಲ ಸುಳ ಮಗ, ಆ ಕೃಷ್ಣ ಪರವಾಗಿ ಹಸುಗಳನ್ನ ಇಲ್ಲಿ ಬಿಟ್ಟಿರೋದು. ಸೊ ಅಲ್ಲಿ ನೋಡಿ ಎಲ್ಲ ಗಂಜಲ ಹೋಯ್ತಾ ಇರೋದು, ಇಲ್ಲಿ ಸಗಣಿ ಹಾಕಿರೋದು, ಎಲ್ಲ ಗಬ್ಬು ವಾಸನೆ ಬರ್ಬೇಕು ಆ ಥರ ಮಾಡೋದು. ಸೊ ಇಲ್ಲಿ ಒಬ್ಬ ಸ್ಕೂ ಕಾರ್ ತೊಗೊಂಡೋದ್ನೆಲ್ಲ ಫಾಸ್ಟಾಗಿ ಓಡಿಸ್ಕೊಂಡು ಹೋದ್ನೆಲ್ಲ, ಅದು ಧೂಳು ಎಳ್ಸಿದ್ದು ಕೂಡ ದಸರಾ ಧೂಳು ಅದು. ನೋಡಿ ಎಲ್ಲ ವೆಹಿಕಲ್ಗಳು ಒಳಗಡೆ ಬರ್ತಾ ಇದೆ. ಆ್ಯಕ್ಚುಲಿ ಈಗ ಈ ಟೈಮಲ್ಲಿ ಸ್ಟಾಫ್ ಒಳಗೆ ಬರ್ತಾರೆ, ಅಗ್ರಿ ವಿತ್ that. ಆದರೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಆಯಿತು. ಅಂದರೆ ಎಲ್ಲ ಕಾಯ್ಕೊಂಡು ನಿಂತಿದ್ದು, ನಾನು ಕರೆಕ್ಟಾಗಿ ಒಳಗೆ ಬಂದಿದ್ದ ಟೈಮಲ್ಲೇ ಬರ್ತಾರೆ, ಅದೇ ಟೈಮ್ಗೆ ಸರಿಯಾಗಿ ಊಟ ತೊಗೊಬಂದು ಕೊಡೋದು. ಅಂದರೆ ಊಟ ತಂದು ಕೊಡ್ಸಿ ಕರೆಕ್ಟಾಗಿ ಈ ಸ್ಪಾಟಿಗೆ ಬರ್ತೀನಿ. ಸೊ ನಾನು ಈ ಸ್ಪಾಟಿಗೆ ಬರ್ತಿದ್ದಂಗೆ ಧೂಳು ಎಳ್ಸೋದೆಲ್ಲ ಬಂದು. ನನ್ನ ಶೂಸ್ ಒಳಗಡೆ ಒಳಗಡೆ ನೀರು ಹೋಗಲಿ ಅನ್ನೋ ಕಾರಣಕ್ಕೆ ಇವಾಗ ರೋಡಿಗೆ ನೀರು ಹಾಕಿದ್ದು, ಇವಾಗ ಹಾಕಿದ್ದು. ಪಂಚೆ ಬರ ಇದೆ ಸರ್ಟಿಫಿಕೇಷನ್ಗೆ ಇದು. ಅವನು ನೋಡಿ ಕೈ ಈ ಥರ ನಿಲ್ಲಿಸೋದು ಕರೆಕ್ಟಾಗಿ.